ಗುಡ್ ಮಾರ್ನಿಂಗ್, ಹೇಗಿದ್ದೀರಾ ಎಲ್ಲರೂ? ಆರಾಮ? ನೋಡಿ ಕನಕಾಂಬರ ಹೇಗೆ ಬಂದಿದೆ. ಬೆಳಗ್ಗೆ ಮೋಡ ಆಗಿದೆ, ಬಸ್ಲಿನ ಬೀಜ ಹೇಗಾಗಿದೆ ಅಂತ ಸಿಕ್ಕಾಪಟ್ಟೆ ಬಸಳೆ ಬಿಟ್ಟಿದೆ. ಕನಕಾಂಬರ ಅಂತೂ ನೋಡಿ ಎಷ್ಟೊಂದು ಬಂದಿದೆ. ಎಷ್ಟು ಕನಕಾಂಬರ ಬಿಟ್ಟಿದೆ ನೋಡಿ. ಕನಕಾಂಬರ ಅಲ್ಲ, ಇದೆಲ್ಲ ಎಷ್ಟೊಂದು ಹೂವಾಗಿದೆ. ಇದು ಗುಂಡು ಬದನೆಕಾಯಿ ನೋಡಿ, ಹೂವು ಎಷ್ಟೊಂದಾಗಿದೆ. ಇದೊಂದು ಐದಾರು ಪಾಟ್ ಇತ್ತು, ಮಳೆಗೆಲ್ಲ ಹೊರಟೋಗಿದೆ. ಇದು ಒಂದೇ ಒಂದು ಉಳಿದಿರೋದಲ್ಲ. ಈಗ ಇದಕ್ಕೊಂದು ಸ್ವಲ್ಪ ಮಣ್ಣು ಗೊಬ್ಬರ ಒಂಚೂರು ಹಾಕಿದ್ರೆ ಒಂದು ಉಳಿಸ್ಕೊ. ಒಂದೇ ಗಿಡದಿಂದ ಒಂದು ಹತ್ತು ಹದಿನೈದು ಪಾಟ್ ಮಾಡಿದ್ದೆ, ಮಳೆಗೆಲ್ಲ ಹೋಗಿ ಈ ಸಲ ಸಿಕ್ಕಾಪಟ್ಟೆ ಮಳೆ ಆಯ್ತಲ್ಲ, ಇದೊಂದೇ ಒಂದು ಉಳಿದಿದೆ. ಏನು ಹೇಳಿ ಸ್ನೇಹಿತರೆ, ಇದು ನೋಡೋಣ. ತುಂಬ ಜನ ಗೊತ್ತಿರುತ್ತೆ, ನನ್ನ ವಿಡಿಯೋ ನೋಡ್ತಿರೋರ್ಗಂತೂ ಗೊತ್ತಿರುತ್ತೆ, ಹೇಳಿ ನೋಡೋಣ ಏನು ಅಂತ. ಇದು ಬಿಳಿ ಬದನೆಕಾಯಿ, ಇದರಲ್ಲೇ ಗೊತ್ತಾಗುತ್ತೆ. ಇದು ಗುಂಡು ಬದನೆಕಾಯಿ, ಸಣ್ಣದು ಹಸಿರುದು ಕಾಯಿ, ಇದೊಂದು ಕಾಯಿ ಇದೆ. ಈಗ ಎರಡು ಮೂರನೇ ಸಲ ಇದು ಕಾಯಿ ಬಿಡ್ತಾ ಇರೋದು. ಇದು ಏನು ಗಿಡ ಅಂತ ಹೇಳಿ ನೋಡೋಣ. ಇದು ಒಂದು ಬೀಜಕ್ಕೆ ಬಿಟ್ಕೊಂಡಿದ್ದೀವಿ, ಸೀಡ್ಸಿಗೆ ಬೀಜಕ್ಕೆ ಬಿಟ್ಟಿದ್ದೀವಿ, ಎಲ್ಲ ಹೋಗ್ತಾ ಇದೆ ಗಿಡಗಳು. ಬಸಳೆ ಸೇವಂತಿ ಮುಗೀತಾ ಬಂತು, ಲಾಸ್ಟ್ ಎಪಿಸೋಡ್ ಮುಗೀತಾ ಬಂತು. ನೋಡಿ ಇದಕ್ಕೆ ಹೋಗಿದ್ವಲ್ಲ ನಾವು, ಕೃಷಿ ಇದಕ್ಕೆ ಹೋಗಿದ್ವಲ್ಲ ನೋಡಿ, ಅಲ್ಲಿಂದ ತಂದಿದ್ದು ಎರಡು ಗಿಡ ತಂದಿದ್ದೀನಿ. ಏನು ಗಿಡ ಗೊತ್ತಾ ಸ್ನೇಹಿತರೆ ಇದು? ನೋಡಿ, ಇದು ಬಂದು ಇವತ್ತು ಪಾಟಿಗೆ ಹಾಕ್ಕೊಂಡಿದ್ದೀವಿ. ಇದು ಬಂದುಬಿಟ್ಟು ನಿಮಗೆ ನೋಡಿ ಗೊತ್ತಾಯ್ತಾ, ಎಲೆ ಪಲಾವ್ ಎಲೆ ಅಂತ ಹೇಳ್ತಾರೆ, ಮತ್ತು ಚಕ್ಕೆ ಗಿಡ ಇದು. ಇದ್ರದ್ದು ಸ್ಟೆಮ್ಮಿಂದ ಚಕ್ಕೆ ತಗೊಳ್ ಸಿಗುತ್ತೆ, ಮತ್ತು ಇದು ಲೀಫ್ ಬಂದು ಪಲಾವ್ಗೆ ಹಾಕ್ತಾರೆ, ಸ್ಪೈಸಿ ಇವೆಲ್ಲ. ನೋಡಿ ಇದು ಗೊತ್ತಾಯ್ತಾ ನೋಡಿ ಶೇಪ್, ಚಕ್ಕೆ ಗಿಡ ಇದು, ಸಣ್ಣ ಸಸಿ. ಇದು ಲವಂಗ ನೋಡಿ, ಎರಡು ಗಿಡ ತೊಗೊಂಡು ಬಂದಿದ್ದೀನಿ, ಚಕ್ಕೆ ಮತ್ತು ಲವಂಗ. ಪುಟಾಣಿ ಸಸಿ ತಂದು ಅಲ್ಲಿಂದ ತೊಗೊಂಬರೋಕೆ ದೊಡ್ಡದಿತ್ತು, ಆದರೆ ಸಣ್ಣದೇ ತೊಗೊಂಬಂದಿವಿ, ಯಾಕಂದರೆ ತೊಗೊಂಬರೋಕೆ ಕಷ್ಟ ಆಗುತ್ತೆ ಅಂಥೇಳಿ.
ನಾವು ಗಿಡಗಳಿಗೆ ನೋಡಿ ಇದೆ ಕುರಿ ಗೊಬ್ಬರ ಹಾಕ್ತೀವಿ, ಮಿಕ್ಸ್ ಇರುತ್ತೆ, ಇದನ್ನೇ ಗಿಡಗಳು ಹಾಕೋದು ನಾವು. ನರ್ಸರಿಯಿಂದ ತರಿಸ್ತೀವಿ, ಇಲ್ಲ ಅಂದರೆ ಅದು ಬಿಟ್ಟರೆ ಕಿಚನ್ ವೇಸ್ಟ್, ಬೇರೆ ಏನೂ ಹಾಕಲ್ಲ ನಾವು. ನೋಡಿ ಎಷ್ಟು ಅವತ್ತು ಸಣ್ಣ ಸಣ್ಣದಾಗಿತ್ತಲ್ಲ ನೋಡಿ ಸ್ನೇಹಿತರೆ, ಹೇಗಾಗಿದೆ ನೋಡಿ ನಿಂಬೆಕಾಯಿ. ನೋಡಿ ಅಲ್ಲೆಲ್ಲ ಬ್ರಾಂಚಲ್ಲೂ ಆಗಿದೆ. ನೋಡಿ ಅಲ್ಲಿ ನೋಡಿ ಎಷ್ಟು ಕಾಯಾಗಿದೆ ನೋಡಿ, ತೋರಿಸ್ತಾನೆ. ಮತ್ತೆ ಸಣ್ಣ ಸಣ್ಣದು ಮತ್ತೆ ಸ್ಟಾರ್ಟ್ ಆಗ್ತಾಯಿದೆ. ಇದು ನಿಂಬೆಹಣ್ಣು ಮಾತ್ರ ಹಾಗೆ ನೋಡಿ, ಎಲ್ಲ ಬ್ರಾಂಚಲ್ಲೂ ಕಾಯಿಗಳು ಸದಾ ಇರುತ್ತೆ. ನೀವು ಪ್ರತಿ ವಿಡಿಯೋ ನೋಡಿ, ನಿಂಬೆಹಣ್ಣು ಮಾತ್ರ ಯಾವುದಿಲ್ಲ ಅಂದರೂ ನಿಂಬೆಹಣ್ಣು ಇದ್ದೇ ಇರುತ್ತೆ. ಕಬ್ಬು ನೋಡಿ ಇಷ್ಟೇ ಇಷ್ಟು ಪಿಳ್ಪಿಳ್ಳೇ ಇತ್ತಲ್ವಾ, ಎಷ್ಟು ದೊಡ್ಡದಾಗಿದೆ ಈಗ, ಎಷ್ಟು ದೊಡ್ಡದಾಗಿದೆ ಅಲ್ಲ ನೋಡಿ. ಎಷ್ಟು ಮತ್ತೆ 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 ಸಸಿ, ಹೊಸ ಸಸಿ ಒಂದು ಒಂದೇ ಒಂದು ಹಾಕಿದ್ದು ನಾನು, ಇದು ಒಂದೇ ಒಂದು ಹಾಕಿದ್ದು. ಇಲ್ಲಿ ನೋಡಿ, ಈ ಒಂದು ಹಾಕಿದ್ದು, ಇದು ಒಂದರಿಂದ ಇದು ಇಷ್ಟೊಂದು ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಇದು ಆರು, ಇದು ದೊಡ್ಡದಾಗ್ತಾ ಇದೆ. ಕಬ್ಬು ತೆಗಿಯೋಣ ಅಂದ್ಕೊಂಡು ಇಲ್ಲ, ಇದು ಇನ್ನೂ ಬರಬೇಕಂತೆ, ಮೇಲೆ ಹೂವಿನ ಥರ ಬರಬೇಕದು. ಹೂ ಬಂದರೆ ಬಂದಿದೆ ಅಂತ, ಇನ್ನೂ ಬಂದಿಲ್ಲ ಇದು. ಮೋಸ್ಟ್ಲಿ ಸಂಕ್ರಾಂತಿ ಕೀಳ್ಬೋದಲ್ಲ ಅಷ್ಟು. ಇಲ್ಲಿ ಸಪೋಟ ಅಲ್ಲಿ ನೋಡಿ, ಅಲ್ಲಿ ದೊಡ್ಡದಾಗಿದೆ ಸಪೋಟ ಆ ಗಿಡದಲ್ಲಿ. ಇದು ಮೊನ್ನೆಲ್ಲ ಕಟ್ ಮಾಡ್ಕೊಂಡಿದ್ವಲ್ಲ, ಎಷ್ಟು ಚೆನ್ನಾಗಿ ಚಿಗುರು ಹೊಡಿತಾ ಇದೆ ನೋಡಿ. ತರಕಾರಿ ಇದು ಇದಕ್ಕೆ ಹಾಕೋದೇ ನಾವು ಕಿಚನ್ ವೇಸ್ಟ್. ನೋಡಿದ್ರೆ ಆ ಕಿಚನ್ ವೇಸ್ಟಲ್ಲಿ ಇಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣು ಗೊಬ್ಬರ ಹಾಕ್ಬಿಡ್ತೀವಿ. ನೋಡಿ ನೋಡಿ ಎಲ್ಲ ಕಟ್ ಮಾಡಿದ್ದೆ ಚಿಗುರ್ತಾ ಇದೆ. ಇದಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ ಹಳದಿ. ಹಳದಿ ಮಾತ್ರ ಈ ಸಲ ಚೆನ್ನಾಗಿ ಬಂತಲ್ಲ. ಅಲ್ಲಿ ಕೆಳಗಡೆನೂ ಬಂದಿದ್ಯಾ? ಹೂ ಕೀಳಕ್ಕೆ ಬಂದಿದ್ದೀವಿ. ನೋಡಿ ತುಳಸಿ ನೆಕ್ಸ್ಟು ಲಾಸ್ಟ್ ಶುಕ್ರವಾರ ಅಲ್ಲ, ಕಾರ್ತಿಕ್ ಮಾಸ ಕೊನೆ ಶುಕ್ರವಾರ ತುಳಸಿ ನೆಕ್ಸ್ಟು ಸೋಮವಾರಕ್ಕೆ ಇಟ್ಕೊಂಬಿಡೋಣ, ಹಾರ ಮಾಡ್ಲಿಕ್ಕೆ ಆಗುತ್ತೆ.
ಹ್ಞೂ ಟೊಮೆಟೊ ಟೊಮೆಟೊ ಚೆನ್ನಾಗಿ ಸಿಕ್ ಇಲ್ಲ ನೋಡಿ, ಖಾಲಿ ಮುಗೀತಾ ಬಂತು. ಸುಮಾರು ಒಂದು ಎರಡು ಕೆ ಜಿಯಷ್ಟು ಆಯ್ತೇನೋ, ಮುಗೀತು. ಇಲ್ಲೆಲ್ಲ ಸ್ಟಾರ್ಟ್ ಆಗಿದೆ ನೋಡಿ. ಇಲ್ಲಿ ಬಾಳೆ ಗಿಡ ನೋಡಿ ಚೆನ್ನಾಗಿ ಬರ್ತಿದೆ. ಇದರಲ್ಲೂ ಶುರುವಾಗಿದೆ ಟೊಮೆಟೊ ಗಿಡಗಳು. ಹ್ಞೂ ಟೊಮೆಟೊನೂ ಅಷ್ಟೆ, ಒಂದಲ್ಲ ಒಂದು ಕಡೆ ಕಾಯಿ ಬಿಡ್ತಾನೆ ಇರುತ್ತೆ. ಇದು ಸಣ್ಣದು, ಇದು ಟೊಮೆಟೊ. ಕಾಕಮಂಚಿ ನೋಡಿ, ಕಾಶಿ ಸೊಪ್ಪು ಅಂತಾರಲ್ಲ ಅದು. ಬಾಳೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ದೊಡ್ಡದಾಗ್ಬಿಟ್ಟಿದೆ. ನಮ್ಮ ಗಿಡಗಳಿಗೆ ಬಿಸಿಲೇ ಇಲ್ಲ. ಹೂವು ಮಾತ್ರ ಭಾಳ ಚೆನ್ನಾಗಾಗಿದೆ, ಕಿತ್ಕೊಂಡು ಹೋಗಬೇಕು. ಹ್ಞೂ ವಾತಾವರಣ ಚೆನ್ನಾಗಿದೆ, ಬಟ್ ಬಿಸಿಲು ಬೇಕು ಗಿಡಗಳಿಗೆ. ಇದು ನೋಡಿ, ಹಾಂ ನಿಂಬೆಕಾಯಿ ನೋಡಿ ಎಷ್ಟೊಂದು ಪುಟಾಣಿ ಪಾಟು ಸ್ನೇಹಿತರೆ ನೋಡಿ, ಏನು ಖುಷಿ ಆಗುತ್ತೆ ನೋಡಿ. ಎಲ್ಲದರಲ್ಲೂ ನಿಂಬೆಕಾಯಿ ಫುಲ್ ನೋಡಿ. ಇದು ಅಷ್ಟೆ. ಏನಿದು ಹ್ಞೂ ಏನಿದು ಹೇಳಿ ನೋಡೋಣ. ಬ್ರಾಹ್ಮಿ ಒಂದೆಲಗ. ಇವತ್ತು ಮಸಪ್ಪು ಮಾಡ್ತೀವಲ್ಲ, ಕಿತ್ಕೊಂಡು ಹೋಗ್ತೀನಿ ಅದು. ಮಸಪ್ಪಿಗೆ ಇದನ್ನು ಹಾಕ್ತಾನೆ ಕನಕಾಂಬ್ರ. ಇದು ನೋಡಿ ಅಂಜೂರ ತೋರಿಸ್ತೀನಿ ನೋಡಿ. ಕಾಣಿಸ್ತಿದ್ಯಾ ಸ್ನೇಹಿತರೆ? ಎಷ್ಟು ಚೆನ್ನಾಗಿ ಸ್ಟಾರ್ಟ್ ಆಗ್ತಾಯಿದೆ ಈಗ. ಹ್ಞೂ ಎಷ್ಟು ಹೂ ಬಿಟ್ಟಿದೆ ಇದರಲ್ಲಿ ನೋಡಿ ನಿಂಬೆಹಣ್ಣು. ಹ್ಞೂ ನೋಡಿ ಎಷ್ಟೊಂದು ಬಿಟ್ಟಿದೆ ಇದು ಸೀಬೆಕಾಯಿ. ಎಲ್ಲ ನಿಂಬೆಹಣ್ಣೆ ಫುಲ್. ಈಗ ಬಿಸಿಲು ಸ್ಟಾರ್ಟ್ ಆಗ್ತಾ ಇದೆ.
ಒಣಗೊನ್ನೆನೂ ಚೆನ್ನಾಗಿ ಬಂತು. ಮೊನ್ನೆ ಕೆದ್ರಿ ಗೊಬ್ಬರ ಹಾಕಿದ್ವಲ್ಲ, ಚೆನ್ನಾಗಿ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲನೂ ಹೂಗಳು ಅಷ್ಟೆ. ಯಾವುದು? ಹೌದು, ಪೆಪ್ಪರ್ ದೊಡ್ಡದಕ್ಕೆ ಹಾಕ್ಬೇಕು. ಹಾಕ್ಬಿಟ್ಟು ಹಬ್ಬಿಸ್ಬಿಟ್ರೆ ಚೆನ್ನಾಗಿ ಇದು. ನೋಡಿ, ಇನ್ನೂ ಕಿತ್ತಿಲ್ಲ ಹೂಗಳು, ಕೀಳಬೇಕು. ನೋಡಿ ಎಷ್ಟು ಬಿಟ್ಟಿದೆ, ಫುಲ್ ವೈಟ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಮುಗೀತು ಲಾಸ್ಟ್. ಎಷ್ಟೊಂದು ಆಗಿತ್ತಲ್ಲ ನೋಡಿ, ತುಂಬ ಬಿಡುತ್ತೆ ಇದಂತೂ. ಚಿಕ್ಕ ಪಾಟ್ ಇದು, ಒಳ್ಳೆ ಹೂ ಕೊಡುತ್ತಿದು. ಇದು ನೋಡಿ ಹೂ, ಮೆಣಸು, ಮೆಣಸು ಗಿಡ. ಇದನ್ನು ದೊಡ್ಡ ಪಾಟಿಗೆ ಹಾಕ್ಬಿಡೋಣ, ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಹೂವು ನೋಡಿ, ಹೂ ನೋಡು ಎಷ್ಟು ಚೆನ್ನಾಗಿ ಬಂದಿದೆ ಇದು. ಇದು ಕಲರೇ ಚಂದ ನೋಡಿ. ವಾತಾವರಣ ತುಂಬ ಚೆನ್ನಾಗಿದೆ ನೋಡಿ, ಬುಟ್ಟಿ ತುಂಬ ಹೂವು.
ನೋಡಿ ಎಷ್ಟೆಲ್ಲ ಸಿಕ್ಕಿದೆ ಇವತ್ತು. ಇದು ಮಸಪ್ಪಿಗೆ ಸ್ವಲ್ಪ ಬೇಕಿತ್ತು, ಅದು ಮಸಪ್ಪು ಮಾಡ್ತಾ ಇರೋದಕ್ಕೆ ಇದು ಸ್ವಲ್ಪ ಹುಳಿ ಸೊಪ್ಪು ಮತ್ತು ಒಂದೆಲಗ ಇಷ್ಟೆಲ್ಲ ಕಲರ್ಫುಲ್ ಹೂ ಸಿಗತ್ತೆ ನನಗೆ ಡೈಲಿ ಅಂತ. ಓಕೆ ಸ್ನೇಹಿತರೆ, ಬಾಯ್, thank you.